Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ ಇಪ್ಪತ್ನಾಲ್ಕು. ಗುರು ಸಾನ್ನಿಧ್ಯದ ಪ್ರಭಾವ. ಗುರು ಭಕ್ತರೊಬ್ಬರು ತನ್ನ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಸ್ನೇಹಿತರಿಗೆ ಸಾಲದ ರೂಪದಲ್ಲಿ ಹಣ ನೀಡಿದ್ದರು. ಹಣ ಪಡೆದ ಆ ಸ್ನೇಹಿತರು ತನ್ನ ಅಜ್ಜನಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಊರಿಗೆ ಹೋಗಬೇಕು, ಅದಕ್ಕೋಸ್ಕರ ಹಣ ಬೇಕೆಂದು ಕೇಳಿ ಪಡೆದಿದ್ದರು. ಹೀಗೆ ಕೆಲವು ದಿನಗಳು ಕಳೆದವು. ಹಣ ಪಡೆದ ಸ್ನೇಹಿತರು ಮರುದಿನದಿಂದಲೇ ಕಚೇರಿಗೆ ಬರುತ್ತಿರಲಿಲ್ಲ. ಏನೋ ತೊಂದರೆಯಲ್ಲಿರಬೇಕು, ಸರಿ ಹೋದ ಮೇಲೆ ಬಂದು ನನ್ನ ಹಣವನ್ನು ವಾಪಸ್ಸು ಕೊಡುತ್ತಾರೆ ಎಂದುಕೊಂಡಿದ್ದರು ಗುರುಭಕ್ತರು. ಆದರೆ ಸಹೋದ್ಯೋಗಿಯೊಬ್ಬರು ಹಣ ಪಡೆದ ವ್ಯಕ್ತಿ ಕೆಲಸ ಬಿಟ್ಟು ಹೋಗಿರುವ ವಿಷಯ ತಿಳಿಸಿದರು. ಅದನ್ನು ತಿಳಿದ ಗುರುಭಕ್ತರು ಹಣ ಪಡೆದ ಸ್ನೇಹಿತರಿಗೆ ಕರೆ ಮಾಡಿ ಒಮ್ಮೆ ಕೇಳಿದರು. ಅದಕ್ಕೆ ಆ ಸ್ನೇಹಿತರು ತಾನು ವಾಪಸ್ಸು ಬರುವುದಾಗಿಯೂ ಬಂದು ಹಣ ಕೊಡುವುದಾಗಿಯೂ ಹೇಳಿದರು. ಕೆಲವು ದಿನಗಳ ನಂತರ ಗುರುಭಕ್ತರಿಗೆ ಅವರ ಸ್ನೇಹಿತರು ಕೆಲಸ ಬಿಟ್ಟಿರುವುದೇ ಸತ್ಯ ಎಂದು ಖಾತ್ರಿಯಾಯಿತು. ಮತ್ತೆ ಕರೆ ಮಾಡಿದಾಗ ಅವರ ಸ್ನೇಹಿತರು ಕರೆ ಸ್ವೀಕರಿಸಲಿಲ್ಲ. ಎಷ್ಟು ಬಾರಿ ಮಾಡಿದರೂ ಉತ್ತರ ಇಲ್ಲ. ಕೊನೆಗೆ ಮೊಬೈಲ್ ಮೂಲಕ ಸಂದೇಶ ಕಳುಹಿಸಿದರು. ಕೊಡದೇ ಇರುವುದಕ್ಕೆ ಯಾವುದೇ ನೆಪ ನೀಡಿ ಉತ್ತರ ಕಳುಹಿಸಿದರು. ಪ್ರತಿ ಬಾರಿಯೂ ಒಂದೊಂದು ನೆಪ ಹೇಳತೊಡಗಿದರು. ಸುಳ್ಳಿನ ಮೇಲೆ ಸುಳ್ಳು ಪೋಣಿಸತೊಡಗಿದರು. ಅಲ್ಲಿಯವರೆಗೂ ತಾಳ್ಮೆಯಿಂದ ಇದ್ದ ಗುರುಭಕ್ತರಿಗೆ ಇನ್ನು ಸಹಿಸಲು ಸಾಧ್ಯವೇ ಆಗದ ಮನಸ್ಥಿತಿ ಬಂತು. ಅವರ ಸ್ನೇಹಿತರಿಗೆ ಕೊಂಕು ನುಡಿಗಳೊಡನೆ ಸ್ವಲ್ಪ ಒರಟಾಗಿಯೇ ಕೇಳಿದರು. ಆಗಲೂ ಅದೇ ರೀತಿಯ ಕುಂಟು ನೆಪದ ಉತ್ತರ. ಹೀಗೆ ಹಲವಾರು ದಿನಗಳವರೆಗೆ ವಾದ ಪ್ರತಿವಾದ ನಡೆಯುತ್ತಲೇ ಇತ್ತು. ಆದರೆ ಹಣ ಮಾತ್ರ ವಾಪಸ್ ಬರಲಿಲ್ಲ. ಸಾಮಾನ್ಯವಾಗಿ ಯಾವಾಗಲೂ ತಾಳ್ಮೆಯಿಂದಲೇ ಇರುತ್ತಿದ್ದ ಗುರುಭಕ್ತರಿಗೆ ಮನಃಶಾಂತಿ ಕದಡಿ ಹೋಯಿತು. ಅವರ ಸ್ನೇಹಿತರು ಮಾಡಿದ ಅನ್ಯಾಯವನ್ನು ಸಹಿಸಿಕೊಂಡಿರುವುದಕ್ಕೆ ಆಗಲೇ ಇಲ್ಲ. ದಿನೇ ದಿನೇ ಅವರ ಕೋಪ ಏರುತ್ತಾ ಹೋಯಿತು. ಆದದ್ದಾಗಲಿ ಹಣ ವಸೂಲಿ ಮಾಡಲೇಬೇಕು ಎಂದು ಪಣತೊಟ್ಟರು. ಮನಸ್ಸಿಗೆ ನೆಮ್ಮದಿಯೇ ಇಲ್ಲದಂತಾಯಿತು. ಅವರು ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಪರಮಭಕ್ತರು. ಮನಸ್ಸಿನ ತಳಮಳ ಪರಿಹರಿಸಿಕೊಳ್ಳಲು ಮತ್ತು ಶಾಂತಿ ಪಡೆಯಲು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನ ಮಂದಿರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಂಡು ಬರಲು ತೀರ್ಮಾನಿಸಿ ಅದರಂತೆ ಅಧಿಷ್ಠಾನ ಮಂದಿರಕ್ಕೆ ಹೋದರು. ಆಶ್ಚರ್ಯವೆಂಬಂತೆ ಅಲ್ಲಿ ಹೋದ ಮರುಕ್ಷಣವೇ ಆ ಭಕ್ತರಿಗೆ ಸ್ನೇಹಿತರ ಮೇಲೆ ಇದ್ದ ಕೋಪತಾಪಗಳೆಲ್ಲವೂ ತಣ್ಣಗಾದವು. ಮೊದಲು ಸ್ನೇಹಿತರು ಮೋಸ ಮಾಡಿದ್ದಾರೆ, ಆ ಅನ್ಯಾಯ ಮಾಡಿದವರಿಗೆ ಪಾಠ ಕಲಿಸಬೇಕು ಎನ್ನುವ ಮನಸ್ಥಿತಿಯಲ್ಲಿದ್ದ ಅವರಿಗೆ ಗುರುಗಳ ಅಧಿಷ್ಠಾನ ಮಂದಿರಕ್ಕೆ ಹೋದ ತಕ್ಷಣ ಏನೋ ತೊಂದರೆ ಇರಬಹುದು, ಅದಕ್ಕೆ ಕೊಡಲಾಗುತ್ತಿಲ್ಲವೇನೋ ಎನ್ನುವಷ್ಟು ಕರುಣೆಯ ಕಡೆ ಮನಸ್ಸು ತಿರುಗಿತು. ಗುರುಗಳ ಸಾನ್ನಿಧ್ಯದಿಂದ ಹೊರಗಡೆ ಬಂದ ಕೆಲವು ಹೊತ್ತಿಗೆ ಮತ್ತೆ ಕೋಪ ಅಸಹನೆ ಆರಂಭವಾಯಿತು. ಮತ್ತೆ ಒಂದು ವಾರ ಪ್ರತಿ ದಿವಸ ವಾಗ್ಯುದ್ಧ, ಅಸಹನೆ. ಒಂದು ವಾರದ ನಂತರ ಆ ಗುರುಭಕ್ತರು ಪುನಃ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನ ಮಂದಿರಕ್ಕೆ ಹೋದರು. ಆಗಲೂ ಆ ಗುರು ಸಾನ್ನಿಧ್ಯದ ಪ್ರಭಾವದಿಂದ ಮನಸ್ಸು ಶಾಂತ ಸ್ಥಿತಿಗೆ ಬಂದು ಮತ್ತೆ ಕಾರುಣ್ಯವಶವಾಯಿತು. ಹೊರಗೆ ಬಂದ ಮೇಲೆ ಪುನಃ ಕೋಪ ಅಸಹನೆ ಶುರುವಾದರೂ ಕಳೆದ ವಾರದಷ್ಟು ತಾಂಡವವಾಡಲಿಲ್ಲ. ಹೀಗೆ ಒಂದೆರಡು ವಾರಗಳು ಕಳೆದವು. ಒಂದು ದಿನ ರಾತ್ರಿ ಆ ಭಕ್ತರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಸ್ಮರಣೆ ಮಾಡುತ್ತಾ ನಡೆದ ಘಟನಾವಳಿಗಳನ್ನು ಮೆಲುಕು ಹಾಕಿಕೊಳ್ಳುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ವೈರಾಗ್ಯದ ಪರಾಕಾಷ್ಠೆ ಮುಟ್ಟಿದವರು, ಸಹನಾಶೀಲರು, ಕರುಣಾಮೂರ್ತಿಗಳು. ಅಂತಹ ಗುರುಗಳನ್ನು ಆರಾಧಿಸೋ ನನಗೆ ಏಕೆ ಇಂತಹ ಕೋಪ ಬರುತ್ತಿದೆ? ಅವರ ಭಕ್ತನೆಂದು ಹೇಳಿಕೊಳ್ಳುವ ಗುಣಗಳು ನನ್ನಲ್ಲಿ ಏನಿವೆ ಎಂದು ತನ್ನನ್ನು ತಾನೇ ಪ್ರಶ್ನಿಸಿಕೊಂಡರು. ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿತಃ ಸುಖಲೇಶಃ ಸತ್ಯಂ ಎಂದು ಜಗದ್ಗುರು ಶ್ರೀ ಶಂಕರಾಚಾರ್ಯರೇ ಹೇಳಿರುವಾಗ ತಾನೇಕೆ ಈ ಹಣದ ವ್ಯಾಮೋಹಕ್ಕೆ ಒಳಗಾಗುತ್ತಿದ್ದೇನೆ ಎಂಬುದೇ ತಿಳಿಯದಾಯಿತು. ಎಲ್ಲವನ್ನೂ ಪರಮಾತ್ಮನೇ ನೀಡಿರುವಾಗ ಆ ಹಣ ತನ್ನದು ಹೇಗೆ ಆಗುತ್ತದೆ? ನಾನು ಹೇಗೆ ನನ್ನ ಸ್ನೇಹಿತರಿಗೆ ಕೊಟ್ಟ ಹಾಗೆ ಆಗುತ್ತದೆ? ಆ ಹಣ ಅವರಿಗೆ ಸೇರಬೇಕಾಗಿದ್ದಿರಬಹುದು, ಅದಕ್ಕೆ ನಾನು ನಿಮಿತ್ತ ಮಾತ್ರ. ಆ ಹಣ ನನ್ನದಲ್ಲ ಎಂಬ ಭಾವನೆ ನನಗೆ ಏಕೆ ದೃಢವಾಗುತ್ತಿಲ್ಲ ಎಂದು ಆ ಭಕ್ತರು ಯೋಚಿಸಿದರು. ಆ ಮನಃಸ್ಥಿತಿ ತನ್ನ ಸ್ನೇಹಿತನ ವಿಷಯದಲ್ಲಿ ಬರುವ ಹಾಗೆ ಕರುಣಿಸುವಂತೆ ಆರ್ದ್ರತೆಯಿಂದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳಲ್ಲಿ ಬೇಡಿಕೊಂಡರು. ಹಾಗೆ ನಿದ್ದೆಗೆ ಜಾರಿದರು. ಮರುದಿನ ಬೆಳಿಗ್ಗೆ ಏಳುವಾಗಲೇ ಏನೋ ಒಂದು ತರಹ ಪ್ರಶಾಂತತೆ ಕಾಣಿಸಿಕೊಂಡಿತು. ತನ್ನ ಸ್ನೇಹಿತನ ಮೇಲೆ ಇದ್ದ ಕೋಪ, ಅಸಹನೆ ಆಗ ಸ್ವಲ್ಪವೂ ಕಾಣಿಸದಾಯಿತು. ಕೂಡಲೇ ಅವರ ಸ್ನೇಹಿತರಿಗೆ ಕರೆ ಮಾಡಿ ಸಮಾಧಾನವಾಗಿ ಮಾತನಾಡಿ ಅನುಕೂಲವಾದಾಗ ಹಣ ಹಿಂತಿರುಗಿಸುವಂತೆಯೂ ಹಣ ಹಿಂತಿರುಗಿಸದೇ ಇದ್ದ ವಿಷಯದಲ್ಲಿ ಯಾವುದೇ ಬೇಸರವಿಲ್ಲವೆಂದು ಹೇಳಿ ಪುನಃ ಅದೇ ಸ್ನೇಹದಿಂದ ಮಾತನಾಡಿಸಿದರು. ಆ ಸ್ನೇಹಿತರೂ ಸಹ ತಾವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಖಂಡಿತ ದುಡ್ಡು ವಾಪಸ್ಸು ಕೊಡುತ್ತೇನೆ ಎಂಬ ಭರವಸೆಯನ್ನು ಕೊಟ್ಟರು. ಹೀಗೆ ಕೆಲವೇ ದಿವಸಗಳು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನ ಮಂದಿರದಲ್ಲಿ ಕುಳಿತು ಗುರು ಸಾನ್ನಿಧ್ಯ ಅನುಭವಿಸಿದ್ದಕ್ಕೆ ಆ ಗುರುಭಕ್ತರ ಕೋಪ ಸಂಪೂರ್ಣ ನಶಿಸಿ ಸತ್ವಗುಣ ಪ್ರವೇಶ ಮಾಡಿತು. ಗುರು ಸಾನ್ನಿಧ್ಯದ ಪ್ರಭಾವ ಹೇಗಿರುತ್ತದೆ ಎನ್ನುವುದಕ್ಕೆ ಇದೊಂದು ನಿದರ್ಶನ. ಇಲ್ಲಿ ಹಣ ವಾಪಸ್ಸು ಕೊಡದೇ ಇದ್ದುದು ತಪ್ಪಲ್ಲವೇ? ಅವರಿಗೆ ಶಿಕ್ಷೆಯಾಗಬೇಡವೇ ಎಂದರೆ ಶಿಕ್ಷೆ ಕೊಡಲು ನಾವು ಯಮಧರ್ಮರಾಯನೂ ಅಲ್ಲ. ಸರ್ವವು ಭಗವಂತನದ್ದೇ ಆದ ಮೇಲೆ ಹಣ ಕೊಡಲು ಪಡೆದುಕೊಳ್ಳಲು ನಾವು ಯಾರು? ಇದರಿಂದ ಆ ಗುರುಭಕ್ತರಿಗೆ ಆರ್ಥಿಕವಾಗಿ ತೊಂದರೆಯಾಗುವುದಿಲ್ಲವೇ ಎಂದರೆ ಅದಕ್ಕೆ ಉತ್ತರ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಬೇರೆ ಯಾವ ಗುರಿಯಿಲ್ಲದೆ ನನ್ನನ್ನೇ ಚಿಂತಿಸುತ್ತಾ ಯಾರು ನನ್ನನ್ನು ಆರಾಧಿಸುತ್ತಾರೋ ಅವರ ಸಂಪೂರ್ಣ ಯೋಗಕ್ಷೇಮವನ್ನು ಸ್ವತಃ ನಾನೇ ವಹಿಸಿಕೊಳ್ಳುತ್ತೇನೆ ಎಂದು ಸಾಕ್ಷಾತ್ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಭರವಸೆ ಕೊಟ್ಟಿದ್ದಾನೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.